ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಮ್ಮೆ ಕೊರೋನಾ ಬಗ್ಗೆ ಚರ್ಚೆ ಶುರುವಾಗಿದೆ. ನೀವು ಮಾಧ್ಯಮ ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪದವನ್ನ ಈಗಾಗಲೇ ಕೇಳಿಸಿಕೊಳ್ಳೋದಿಕ್ಕೆ ಆರಂಭಿಸಿರಬಹುದು. ಕರೋನಾ ಮರಣ ಮೃದಂಗ, ಕರೋನಾ ಮಹಾಮಾರಿ, ಕರೋನಾ ಆರ್ಭಟ ಎನ್ನುವಂಥ ಪದಗಳನ್ನ ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಆತಂಕ ಶುರುವಾಗಿರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಒಂದಷ್ಟು ವರ್ಷಗಳ ಹಿಂದೆ ಕರೋನಾ ಕೊಟ್ಟಂತ ಏಟಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಇಡೀ ಜಗತ್ತನ್ನ ಮಕಾಡೆ ಮಲಗಿಸಿ ಬಿಟ್ಟಿತ್ತು. ಆಗ ಒಂದಷ್ಟು ಮಂದಿ ತಮ್ಮ ಆತ್ಮೀಯರನ್ನ, ಕುಟುಂಬಸ್ಥರನ್ನ ಕಳ್ಕೊಂಡಿದ್ರು. ಜೊತೆಗೆ ಆಗ ಆದಂತ ಲಾಕ್ಡೌನ್ ಇಂದ ಅದೆಷ್ಟೋ ಜನರ ಬದುಕು ಬೀದಿಗೆ ಬಂದಿತ್ತು. ಈ ಕ್ಷಣಕ್ಕೂ ಕೂಡ ಸುಧಾರಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಸಹಜವಾಗಿ ಜನರಲ್ಲೊಂದು ಭಯ ಇದ್ದೇ ಇರುತ್ತೆ. ಒಂದಷ್ಟು ಮಂದಿಗೆ ಕರೋನಾ ಬಂದು ದೇಹದಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅಥವಾ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಎನ್ನುವಂಥ ಆತಂಕ. ಇನ್ನೊಂದಷ್ಟು ಮಂದಿಗೆ ಇರುವಂತಹ ಆತಂಕ ಏನಪ್ಪಾ ಅಂದ್ರೆ, ಈ ಕರೋನಾ ಪ್ರಕರಣಗಳ ಸಂಖ್ಯೆ ಜಾಸ್ತಿಯಾಗಿ ಮತ್ತೊಮ್ಮೆ ಏನಾದರೂ ಲಾಕ್ಡೌನ್ ಆಗ್ಬಿಟ್ರೆ ಮತ್ತೆ ನಾವೆಲ್ಲರೂ ಕೂಡ ಬೀದಿಗೆ ಬರ್ತೀವಲ್ಲ ಅಂತ ಹೇಳಿ. ಹಾಗಾದ್ರೆ ಸದ್ಯದ ವಾಸ್ತವ ಚಿತ್ರಣ ಹೇಗಿದೆ? ನಿಜವಾಗ್ಲೂ ಕರೋನಾ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಆತಂಕ ಪಡುವಂತ ಪರಿಸ್ಥಿತಿಯಲ್ಲಿ ಇದ್ದೇವಾ? ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕಾದಂಥ ಸಿಂಪಲ್ ವಿಚಾರ ಏನಪ್ಪಾ ಅಂದ್ರೆ, ತಜ್ಞರು ಹೇಳುವಂತಹ ಪ್ರಕಾರ ಈ ಕರೋನಾ ಇದೆಯಲ್ಲ, ಇದನ್ನ ಶಾಶ್ವತವಾಗಿ ಅಳಸಿ ಹಾಕೋದಿಕ್ಕೆ ಸಾಧ್ಯ ಇಲ್ಲ. ಈ ಕರೋನಾ ಎನ್ನುವಂಥ ವೈರಸ್ ಪರ್ಮನೆಂಟ್ ಆಗಿ ಈ ಭೂಮಿ ಮೇಲೆ ಇರುತ್ತೆ. ವರ್ಷದಿಂದ ವರ್ಷಕ್ಕೆ ಕರೋನಾ ರೂಪಾಂತರಗೊಳ್ತಾ ಹೋಗುತ್ತೆ, ಬೇರೆ ಬೇರೆ ತಳಿಗಳು ಕೂಡ ಹುಟ್ಕೊಳ್ತಾ ಹೋಗುತ್ತೆ. ಆದರೆ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಳಬೇಕಾದಂಥ ಸಂಗತಿ ಏನಪ್ಪಾ ಅಂದ್ರೆ, ವರ್ಷದಿಂದ ವರ್ಷಕ್ಕೆ ರೂಪಾಂತರ ಆಗ್ತಾ ಇದ್ದ ಹಾಗೆ ಅಥವಾ ಮ್ಯೂಟೇಷನ್ ಅಂತ ಏನ್ ಕರಿತೀವಿ ಅದು ಆಗ್ತಾ ಇದ್ದ ಹಾಗೆ ಅದರ ಪವರ್ ಕಡಿಮೆ ಆಗತ್ತೆ. ಸಾಮಾನ್ಯ ಜನರಿಗೂ ಅರ್ಥ ಆಗುವಂತ ಭಾಷೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಅದರ ಪವರ್ ಕಡಿಮೆ ಆಗತ್ತೆ. ಉದಾಹರಣೆಗೆ ಅಥವಾ ಯಾವ ರೀತಿಯಾಗಿ ಅಂದ್ರೆ, ಕರೋನಾ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಆಗಬಹುದು, ಆದರೆ ಅದು ದೇಹದ ಮೇಲೆ ಬೀರುವಂತ ಪರಿಣಾಮ ತೀರಾ ತೀರಾ ಕಡಿಮೆ. ಆಸ್ಪತ್ರೆಗೆ ಸೇರುವಂತ ಪರಿಸ್ಥಿತಿ ಉದ್ಭವ ಆಗೋದಿಲ್ಲ, ಅಥವಾ ತೀರಾ ಸಾಯುವ ಹಂತಕ್ಕೆ ಹೋಗೋದಿಲ್ಲ, ಅಥವಾ ತೀರಾ ಗಂಭೀರ ಎನ್ನುವಂಥ ಪರಿಸ್ಥಿತಿಯನ್ನು ಕೂಡ ಯಾರೂ ಫೇಸ್ ಮಾಡೋದಿಲ್ಲ. ಅದರ ಪವರ್ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಆಗ್ತಾ ಆಗ್ತಾನೆ ಹೋಗಿ ಬಿಡುತ್ತೆ. ಹೀಗಾಗಿ ಕರೋನಾ ವಿಚಾರದಲ್ಲಿ ನಾವು ತೀರಾ ಆತಂಕಗೊಳ್ಳುವಂತ ಅವಶ್ಯಕತೆ ಇಲ್ಲ. ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಅಲ್ಲಿಷ್ಟು ಕೇಸು ಇಲ್ಲಿಷ್ಟು ಕೇಸು ಎನ್ನುವ ಕಾರಣಕ್ಕಾಗಿ ನಾವು ತೀರಾ ತಲೆ ಕೆಡಿಸ್ಕೊಳ್ಳುವ ಹಾಗಿಲ್ಲ. ಈಗ ಒಂದಷ್ಟು ಸಾವಿನ ಪ್ರಕರಣಗಳನ್ನು ಕೂಡ ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಸಾವನ್ನಪ್ಪದಂಥವರು ತೀರಾ ವಯಸ್ಸಾದಂಥವರು, ಒಂದಷ್ಟು ಮಂದಿಗೆ ಅದಾಗಲೇ ಬಹು ಅಂಗಾಂಗ ವೈಫಲ್ಯದ ಹಂತಕ್ಕೆ ಹೋಗಿಬಿಟ್ಟಿದ್ರು, ತೀರಾ ಗಂಭೀರವಾದಂಥ ಆರೋಗ್ಯ ಸಮಸ್ಯೆಗಳಿತ್ತು, ಅಂಥವರು ಸಾವನ್ನಪ್ಪಿದ್ದಾರೆ. ಅದರ ಆಚೆಗೆ ಆರೋಗ್ಯವಂತರಾಗಿದ್ದಂಥವರು, ಬಹಳ ಚೆನ್ನಾಗಿದ್ದಂಥವರು ಈ ಕರೋನಾದಿಂದಾಗಿ ಸಾವನ್ನಪ್ಪಿಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ ಕರೋನಾ ವಿಚಾರದಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆದರೂ ಕೂಡ ಅಥವಾ ಅಂಕಿ ಸಂಖ್ಯೆಗಳು 50,000 ಕೇಸು 60,000 ಕೇಸ್ ಅಂತ ನೋಡಿದ್ರೂ ಕೂಡ ನಾವು ತೀರಾ ಭಯಪಡುವಂತ ಅವಶ್ಯಕತೆ ಅಥವಾ ಅಗತ್ಯತೆ ಇಲ್ಲ.
ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಸ್ವತಃ ತಜ್ಞರು ಹೇಳ್ತಾ ಇದ್ದಾರೆ. ಹೀಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಕರೋನಾ ಆರ್ಭಟ, ಮರಣ ಮೃದಂಗ, ಮಹಾಮಾರಿ, ಕ್ರೂರಿ ಮತ್ತೊಮ್ಮೆ ಎಂಟ್ರಿ ಆಯ್ತು ಎನ್ನುವಂಥ ಪದವನ್ನ ಕೇಳಿ ನೀವ್ಯಾರೂ ಕೂಡ ಭಯ ಪಡೋದಿಕ್ಕೆ ಹೋಗಬೇಡಿ. ಆದರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಒಳಿತು. ಈಗ ಹೇಗಿದೆ ಕೇಸಸ್ಗಳ ಸಂಖ್ಯೆ ಹೇಗಿದೆ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ, ಆ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಕರೋನಾ ಆತಂಕ ಶುರುವಾಗಿದ್ದು ಯಾಕೆ ಅಂದ್ರೆ, ಇದೀಗ ಮತ್ತೊಂದು ವೇರಿಯಂಟ್ ಕಾಣಿಸ್ಕೊಂಡಿದೆ. JN.1 ಅಂತ ಹೇಳಿ ಅದನ್ನ ಹೆಸರಿಸಲಾಗಿದೆ ಅಥವಾ ಅದನ್ನು ಕರೀತಾ ಇದ್ದೇವೆ. ಇದರ ಗುಣಲಕ್ಷಣಗಳು ಸಹಜ: ಜ್ವರ, ಆಯಾಸ, ಶೀತ, ಹಾಗೆ ಆಹಾರದಲ್ಲಿ ರುಚಿ ಇರೋದಿಲ್ಲ, ಸ್ಮೆಲ್ ಹೊರಟೋಗ್ಬಿಡುತ್ತೆ, ಸ್ನಾಯು ಸೆಳೆತ, ಇಂಥದ್ದೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಇದರಲ್ಲಿ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಆಗಬಹುದು, ಆದರೆ ದೇಹದ ಮೇಲೆ ಬೀರುವಂತಹ ಪ್ರಭಾವ ತೀರಾ ತೀರಾ ಕಡಿಮೆ. ಎಷ್ಟೋ ಜನರಿಗೆ ಕರೋನಾ ಬಂದು ಹೊರಟೋಗಿರುತ್ತೆ, ಆದ್ರೆ ನಮಗೆ ಬಂದು ಹೋಗಿದೆ ಎನ್ನುವಂಥ ಸಂಗತಿಯೂ ಕೂಡ ಗೊತ್ತಾಗೋದಿಲ್ಲ. ಆ ರೀತಿಯಾದಂಥ ವೇರಿಯಂಟ್ ಇದು. ಆದರೆ ಈ ಕರೋನಾ ಬಗ್ಗೆ ಬಹಳ ಜೋರಾದಂಥ ಚರ್ಚೆ ಮಾಧ್ಯಮಗಳಲ್ಲಿ ಶುರುವಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಏಷ್ಯನ್ ಕಂಟ್ರೀಸ್ಗಳಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದು ವಾಸ್ತವ ವಿಚಾರ. ಪ್ರಮುಖವಾಗಿ ಎಲ್ಲೆಲ್ಲಿ ಭಾರತೀಯರು ಅತಿ ಹೆಚ್ಚು ಭೇಟಿ ಕೊಡುವಂಥ ಹಾಂಗ್ಕಾಂಗ್, ಥೈಲ್ಯಾಂಡ್, ಸಿಂಗಾಪುರ, ಇಂತಹ ದೇಶಗಳಲ್ಲಿ, ಚೀನಾದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪ್ರಕರಣಗಳಿದ್ದಾವೆ. ಇಂತಹ ದೇಶಗಳಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ಈಗ ಈ ಥೈಲ್ಯಾಂಡ್ ಹಾಗೆ ಹಾಂಗ್ಕಾಂಗ್ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ ಈಗಾಗಲೇ ಪ್ರಕರಣಗಳ ಸಂಖ್ಯೆ 30,000, 40,000 ಈ ರೀತಿಯಾಗಿ ಕಂಡು ಬರ್ತಾ ಇದೆ. ಅದರ ಸಾವಿನ ಸಂಖ್ಯೆ ತೀರಾ ತೀರಾ ಕಡಿಮೆ ಇದೆ. ಇದು ಜಗತ್ತಿನ ವಾಸ್ತವ ವಿಚಾರ. ಹೀಗೆ ಕೆಲವೇ ಕೆಲವು ದೇಶಗಳಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಇದೆಯೇ ಹೊರತಾಗಿ ಇಡೀ ಜಗತ್ತಿನಲ್ಲಿಯೇ ಕರೋನಾ ಆರ್ಭಟಿಸ್ತಾ ಇದೆ ಎನ್ನುವಂತ ಸ್ಥಿತಿಯಲ್ಲಿ ಇಲ್ಲ. ಈಗ ನಮ್ಮ ಭಾರತದ ವಿಚಾರಕ್ಕೆ ಬರೋದಾದ್ರೆ, ಭಾರತದಲ್ಲಿ ಒಟ್ಟಾರೆಯಾಗಿ ಆಕ್ಟಿವ್ ಕೇಸ್ಗಳು ಅಂದ್ರೆ ಈಗಲೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿರುವಂಥವ್ರು ಅಥವಾ ಹೋಮ್ ಐಸೋಲೇಷನ್ಗೆ ಒಳಗಾಗಿರುವಂಥವ್ರು ಒಟ್ಟಾರೆಯಾಗಿ 300ರ ಆಸುಪಾಸಿನಲ್ಲಿ ಪ್ರಕರಣಗಳಿದ್ದಾವೆ. ನಮ್ಮ ದೇಶದ ಜನಸಂಖ್ಯೆ ಎಷ್ಟು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. 130 ಕೋಟಿ, 140 ಕೋಟಿವರೆಗೂ ಕೂಡ ನಾವು ಹೋಗ್ತಾ ಇದ್ದೇವೆ. ಅಷ್ಟು ಜನಸಂಖ್ಯೆಯಲ್ಲಿ ಪ್ರಕರಣಗಳು ಸದ್ಯ ದಾಖಲಾಗಿರೋದು ಕೇವಲ 300 ಮಾತ್ರ. ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ, ಅದನ್ನ ನೀವು ಧ್ಯಾನಿಸಿ. ಅದರ ಆಚೆಗೆ ಕೊರೋನಾ ಆರ್ಭಟ, ಮಹಾಮಾರಿ, ಮರಣ ಮೃದಂಗ ಅಂತಹ ಪದಗಳನ್ನು ಕೇಳೋದಕ್ಕೆ ಹೋಗಬೇಡಿ. ಅಷ್ಟು ಜನಸಂಖ್ಯೆಯಲ್ಲಿ ಪ್ರಕರಣಗಳ ಸಂಖ್ಯೆ 300ರ ಆಸುಪಾಸು ಮಾತ್ರ. ಅದರಲ್ಲಿ ಹೈಯೆಸ್ಟ್ ಅಂದ್ರೆ ಕೇರಳದಲ್ಲಿ ಅತಿ ಹೆಚ್ಚು ಪ್ರಕರಣಗಳಿದ್ದಾವೆ. ಅಲ್ಲಿ 250+ ಪ್ರಕರಣಗಳು ಕೇರಳದಲ್ಲಿ ದಾಖಲಾಗಿದ್ದಾವೆ. ಅದನ್ನು ಬಿಟ್ಟರೆ ಮಹಾರಾಷ್ಟ್ರ, ವಿಶೇಷವಾಗಿ ಮುಂಬೈನಲ್ಲಿ ಒಂದಷ್ಟು ಪ್ರಕರಣಗಳ ಸಂಖ್ಯೆ ಜಾಸ್ತಿ ಇದೆ. ಸಾವಿನ ವಿಚಾರಕ್ಕೆ ಬರೋದಾದ್ರೆ ಮಹಾರಾಷ್ಟ್ರದಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಓರ್ವ 21 ವರ್ಷದ ಯುವಕ, ಆದ್ರೆ ಆತನಿಗೆ ಗಂಭೀರವಾದಂತ ಈ ಮಧುಮೇಹದ ಸಮಸ್ಯೆ ಇತ್ತು, ಆ ಯುವಕ ಸಾವನ್ನಪ್ಪಿದ್ದಾನೆ. ಇನ್ನುಳಿದಂತೆ ಸಾವನ್ನಪ್ಪದಂಥವರೆಲ್ಲ ತೀರಾ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ದಂಥವ್ರು ಮೊದಲೇ, ಅಥವಾ ತೀರಾ ಗಂಭೀರ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಂಥವರು ಸಾವನ್ನಪ್ಪಿದ್ದಾರೆ. ಇದು ದೇಶದ ವಿಚಾರ. ಆದ್ರೆ ನಮ್ಮ ಕರ್ನಾಟಕ ಅಥವಾ ಬೆಂಗಳೂರಿನ ವಿಚಾರಕ್ಕೆ ಬರೋದಾದ್ರೆ, ನಮ್ಮ ಕರ್ನಾಟಕದಲ್ಲಿ ಒಟ್ಟಾರೆ ಆಕ್ಟಿವ್ ಕೇಸ್ಗಳ ಸಂಖ್ಯೆ 38, ಅದರಲ್ಲಿ ಬೆಂಗಳೂರಿನಲ್ಲಿ 32, ಅದರಲ್ಲಿ ಓರ್ವ ವ್ಯಕ್ತಿ ವೈಟ್ ಫೀಲ್ಡ್ ಮೂಲದ 85 ವರ್ಷದ ವೃದ್ಧ, ಅದಾಗಲೇ ಉಸಿರಾಟ ಸಮಸ್ಯೆಯಿಂದ ಬಳಲ್ತಾ ಇದ್ರು, ಜೊತೆಗೆ ಅವರಿಗೆ ಬಹು ಅಂಗಾಂಗ ವೈಫಲ್ಯದ ಹಂತಕ್ಕೆ ಹೋಗಿದ್ರು. ಅವರಲ್ಲಿ ಕರೋನಾ ಪಾಸಿಟಿವ್ ಕಾಣಿಸ್ಕೊಳ್ತು, ಅವರು ಸಾವನ್ನಪ್ಪಿದ್ದಾರೆ. ಇನ್ನು ಒಟ್ಟಾರೆಯಾಗಿ 38 ಆಕ್ಟಿವ್ ಕೇಸಸ್ಗಳಿದ್ದಾವಲ್ಲ, ಅದರಲ್ಲಿ ತೀರಾ ಗಂಭೀರವಾದಂಥ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ, ಅಥವಾ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡಿಲೇಬೇಕು ಎನ್ನುವಂಥ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ. ಇನ್ನೊಂದು 9 ತಿಂಗಳ ಮಗು ಕಾಣಿಸ್ಕೊಂಡಿದೆ. ಹಾಗೆ ಬೆಳಗಾವಿಯಲ್ಲಿ ಗರ್ಭಿಣಿಯೊಬ್ಬರಿಗೆ ಕರೋನಾ ಕಾಣಿಸ್ಕೊಂಡಿದೆ. ಆದರೆ ಅವರ ವಿಚಾರದಲ್ಲೂ ಕೂಡ ತೀರಾ ಆತಂಕ ಪಡುವಂಥ ಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಪೋಷಕರಿಗೆ ಸಹಜವಾಗಿ ಆತಂಕ ಇರುತ್ತೆ. ಈಗಾಗಲೇ ಸ್ಕೂಲ್ಗಳು ಆರಂಭ ಆಗುವಂಥ ಟೈಮ್ ಬಂದಿದೆ. ಹೀಗಾಗಿ ಏನಾದರೂ ಸಮಸ್ಯೆ ಆಗುತ್ತಾ, ಸ್ಕೂಲಿಗೆ ಕಳಿಸೋದಾ ಬೇಡವಾ ಎನ್ನುವ ರೀತಿಯಲ್ಲಿ ನೀವು ಯಾವುದೇ ಆತಂಕ ಇಲ್ಲದೆ ಸ್ಕೂಲಿಗೆ ಕಳಿಸಬಹುದು ಅಂತ ವೈದ್ಯರು ಅಥವಾ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಆದಷ್ಟು ಮಾಸ್ಕನ್ನು ಧರಿಸೋದನ್ನು ಅಭ್ಯಾಸ ಮಾಡಿಕೊಳ್ಳಿ, ಸ್ಯಾನಿಟೈಸರ್ನ ಬಳಸೋದನ್ನು ಕೂಡ ಸ್ವಲ್ಪ ಮಟ್ಟಿಗೆ ರೂಢಿ ಮಾಡಿಕೊಳ್ಳಿ. ಯಾಕಂದ್ರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋದು ಒಳಿತು. ಅದರ ಆಚೆಗೆ ಆತಂಕ ಪಡುವಂಥ ಸ್ಥಿತಿಯಲ್ಲಿ ಈ ದೇಶ ಸದ್ಯಕ್ಕಂತೂ ಇಲ್ಲವೇ ಇಲ್ಲ ಕರೋನಾ ವಿಚಾರದಲ್ಲಿ. ಇನ್ನು 4-5 ದಿನಗಳ ಕಾಲ ಸದ್ದು ಮಾಡುತ್ತೆ, ಡಮ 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 ಕರೋನಾ ಹಾಗೆ ಹೀಗೆ ಅಂತೇಳಿ, ಅದಾದ ಬಳಿಕ ತಣ್ಣಗಾಗತ್ತೆ. ನಿಮ್ಮೆಲ್ರಿಗೂ ಕೂಡ ನೆನಪಿದ್ರೆ ಒಂದು 2 ತಿಂಗಳ ಹಿಂದೆ ಅನ್ಸುತ್ತೆ, ಈ ಕರೋನಾ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿ ಅದಾದ ಬಳಿಕ ಹಾಗೆ ತಣ್ಣಗಾಗಿತ್ತು. ಈಗಲೂ ಕೂಡ ಹಾಗೆ. ಇನ್ನು 4-5 ದಿನಗಳಲ್ಲಿ ಆ ವಿಚಾರ ತಣ್ಣಗಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಆಂಜನಪ್ಪ ಮಾತಾಡಿದ್ದಾರೆ, ಅವರ ಮಾತನ್ನೊಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಚರ್ಚೆ ಶುರುವಾಗಿದೆ ಮಾಧ್ಯಮಗಳಲ್ಲಿ, ಕರೋನಾ ಜಾಸ್ತಿ ಆಗ್ತಿದೆ ಹಾಗೆ ಹೀಗೆ ಅಂತ. ಏನು ಸರ್ ಆಕ್ಚುಲ್ ಆಗಿ ಏನಿದೆ ಸರ್?
ಸರ್, ನಾನು ಭಾಳ ಫ್ರ್ಯಾಂಕಾಗಿ ಮಾತಾಡ್ತೀನಿ ಯಾವಾಗಲೂ, ಡಾಕ್ಟರ್ ಆದರೂ ಕೂಡ.
ಹಾಂ ಹಾಂ
ಇದೊಂದು ಹೊಸ ಗುಮ್ಮ.
ಹಾಂ
ಸುಮ್ಮನೆ ಜನಗಳಿಗೆ
ಹಾಂ
ಎದುರಿಸಬಾರ್ದು.
ಹ್ಞೂ ಹ್ಞೂ
ಎಚ್ಚರ okay, it's a communicable disease.
ಹ್ಞೂ
ಇದೊಂದು ಕಮ್ಯುನಿಕೇಬಲ್ ಡಿಸೀಸು.
ಹ್ಞೂ
ಹಂಗಾಗಿ ಜನಗಳಿಗೆ ಒಂದು ಎಚ್ಚರ ಹೇಳಬೇಕೆ ಹೊರತು ಎದುರಿಸಬಾರ್ದು. ಇದೇನು ತಿರುಗಿ ಕೊರೋನಾ ಬಂದ್ಬಿಡುತ್ತೆ, ಎಲ್ಲರೂ ಸತ್ ಮಲಗಿಬಿಡ್ತಾರೆ, ಆ ಥರ ಎಲ್ಲ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
So it's very very clear, it's a virus, ರೂಪಾಂತರಿ ಇದು.
ಹ್ಞೂ
ಕೊರೋನಾ ಸತ್ತೋಗಲ್ಲ, ಇದ್ದೇ ಇರ್ತಾವೆ ವೈರಸ್ಗಳು.
ಓಕೆ ಹಾಂ
ಇದು ಒಂದು ವೆರೈಟಿ, ಅದನ್ನು ನಾವು ರೂಪಾಂತರಿ ಅಂತೀವಿ ನಾವು.
ಹಾಂ ಓಕೆ ಹಾಂ ಹಾಂ
ಮ್ಯೂಟೇಷನ್ ಆಗಿರುತ್ತೆ. ಇದು ಎಷ್ಟು ಡೇಂಜರಸ್ ಅಂತ ಇನ್ನೂ ಗೊತ್ತಿಲ್ಲ.
ಓಕೆ ಹಾಂ
ಇಡೀ ಕರ್ನಾಟಕದ 6 ಕೋಟಿ ಜನರಲ್ಲಿ ಒಬ್ಬರು ಸತ್ತೋಗ್ಬಿಟ್ರೆ ನೀವು ಇಷ್ಟು ಸುದ್ದಿ ಮಾಡಿಬಿಟ್ರೆ ದಿನ ಒಂದು ಆಕ್ಸಿಡೆಂಟಾಗಿ 20 ಜನ ಸಾಯ್ತಾರೆ, ಕ್ಯಾನ್ಸರ್ನ 100 ಜನ ಸಾಯ್ತಾರೆ, ಹಾರ್ಟ್ ಅಟ್ಯಾಕ್ನಾಗ ಎಷ್ಟೊಂದು ಜನ ಸಾಯ್ತಾರೆ.
ಹ್ಞೂ ಹ್ಞೂ
ಅದರಿಂದ ದಯವಿಟ್ಟು ಇದು ಅವೆಲ್ಲ ಇಂಡಿವಿಜುವಲ್ ಡಿಸೀಸಸ್ ಬಿಡಿ, ಹಾರ್ಟ್ ಅಟ್ಯಾಕ್ ಆಗೋದು. ಇದು ಕಮ್ಯುನಿಕೇಬಲ್, ಸಮಾಜದಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡೋದ್ರಿಂದ ಪೀಪಲ್ should be careful.
ಹ್ಞೂ ಹ್ಞೂ ಹ್ಞೂ
ಹಂಗೆ ಅನ್ಕೊಂಡು ಎಲ್ಲದಕ್ಕೂ ಒಬ್ಬ ಸತ್ತರೆ ಇಡೀ ಪ್ರಪಂಚನೇ ಸತ್ತೋಯ್ತು ಅನ್ನೋ ರೀತಿ ನಾವು ಸುದ್ದಿ ಮಾಡಬಾರ್ದು. ಸೊ ಆ್ಯಸ್ ಎ ಡಾಕ್ಟರ್ ನಾನು ಜನಗಳಿಗೆ ಬಿ ಕೇರ್ಫುಲ್.
ಓಕೆ ಹಾಂ
ಬಿ ಕೇರ್ಫುಲ್ ಅಂದರೆ ವೆರಿ ಸಿಂಪಲ್, ಒಂದು ಮಾಸ್ಕ್ ಹಾಕೋ, ಒಂದು ಕೈ ತೊಳ್ಕೊ, ಅನ್ನೆಸರಿ ಗುಂಪಿಗೆ ಹೋಗಬೇಡ, ಇಷ್ಟು ಬಿಟ್ಟು ಬೇರೆ ಇನ್ನೇನು ಇಲ್ಲ.
ಹಾಂ ಹಾಂ ಓಕೆ ಹಾಂ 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 ಓಕೆ.
ಅಷ್ಟು ಹೇಳಿದ್ರೆ ಸಾಕು ಜನಗಳಿಗೆ.
ಅಂದರೆ ಈಗ ಪೋಷಕರಿಗಿರೋ ಆತಂಕ ಅಂದರೆ ಈಗ ಸ್ಕೂಲ್ ಶುರು ಆಗ್ತಾ ಇದೆ.
ಅಷ್ಟು ಹೇಳಿ ಅದೇ ಅದೇ ಅದನ್ನೆಲ್ಲ ನೋಡ್ಕೋಬೇಕು.
ಹಾಂ
ಸರ್ಕಾರದ ಜವಾಬ್ದಾರಿ, ಡಿಪಾರ್ಟ್ಮೆಂಟಿನ ಜವಾಬ್ದಾರಿ.
ಹಾಂ ಹ್ಞೂ
ಸೊ ಅದನ್ನೆಲ್ಲ ಕೂಡ ಬೇಕಾದ್ರೆ ಡಿಲೇ ಮಾಡ್ಬೋದು. ಇದು ಇನ್ನೂ ಒಂದು ಇದು ಭಾಳ ದಿನ ಇರೋಲ್ಲ, ಒಂದು 5-6 ದಿನದೊಳಗೆ ಇದ್ರ ಹಣೆ ಬರ ಗೊತ್ತಾಗುತ್ತೆ.
ಹ್ಞೂ
ಹಂಗೇನಾದ್ರು ಜಾಸ್ತಿ ಆಯಿತು ಅಂದರೆ ಶಾಲೆಗಳಿಗೆಲ್ಲ ರಜೆ ಕೊಡಬೇಕು, ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ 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 ಓಕೆ ಓಕೆ ಹಾಂ ಹ್ಞೂ
ಸೊ ಆ ರೀತಿ ಮಾಡಿದರೆ ಡೆಫಿನೆಟ್ಲಿ ಈ ಪರ್ಟಿಕ್ಯುಲರ್ ವೇವ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಓಕೆ, ಸದ್ಯದ ಪರಿಸ್ಥಿತಿ ಅಪಾಯಕಾರಿ, ಡೇಂಜರು, ಅದು ಇದು ಏನೂ ಇಲ್ಲ.
ಇಲ್ಲ ಇಲ್ಲ, ಇಲ್ಲವೇ ಇಲ್ಲ. ಆಮೇಲೆ ಮಾಧ್ಯಮದಲ್ಲಿ ದಯವಿಟ್ಟು ಇದೊಂದು ಮಹಾಮಾರಿ, ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅವೆಲ್ಲ ಮಾತಾಡಬಾರ್ದು.
ಹ್ಞೂ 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 ಹ್ಞೂ
ಜನರಿಗೆ ಒಂದೇ ಸರಿ ಮೆಸೇಜ್ ಹೋಗುತ್ತೆ, ಇಂಥ ಬಂದಿದೆ, ಹಿಂದೆ ಎಲ್ಲ ಅನುಭವಿಸಿದ್ದೀವಿ, ಬಟ್ ಅದೇ ಥರ ಆಗುತ್ತಾ?
ಓಕೆ. ಹ್ಞೂ
ಡೆಫಿನೆಟ್ಲಿ ಆಗಲ್ಲ. ಸಿ, ನಮ್ಮ ಮೆಡಿಕಲ್ ಟರ್ಮ್ಸ್ ಹೆಂಗಿರ್ತವೆ ಅಂದರೆ ಪ್ಯಾಂಡೆಮಿಕ್ ಕಾಯಿಲೆ ಬೇರೆ, ಎಂಡೆಮಿಕ್ ಕಾಯಿಲೆ ಬೇರೆ, ಸ್ಪೊರಾಡಿಕ್ ಕಾಯಿಲೆ.
ಹ್ಞೂ
ಪ್ಯಾಂಡೆಮಿಕ್ ಅಂದರೆ ಒನ್ಸ್ ಇನ್ 35 years ಬರೋದು ಅದು.
ಹ್ಞೂ ಓಕೆ.
ಇನ್ಫ್ಲೂಯೆನ್ಸಾ ಬಂದಿತ್ತು ಫಸ್ಟ್ ವರ್ಲ್ಡ್ ವಾರ್ ಸಮಯ, ಅರ್ಧ ಯುರೋಪ್ ಮಲ್ಕೊಂಡಿತ್ತು, ಇದು ಬಂದು ಹೋಯ್ತು.
ಹ್ಞೂ ಹ್ಞೂ
ಪ್ಯಾಂಡೆಮಿಕ್ ಅಂದರೆ ಆ ರೀತಿ.
ಹ್ಞೂ
ಈಗ ಎಂಡೆಮಿಕ್ ಇದು ಇಲ್ಲೇ ಇಲ್ಲೇ ಹುಟ್ಟಿದೆ, ಇಲ್ಲೇ ತಿರುಗಾಡ್ತಿರ್ತದೆ, ಇಲ್ಲೇ ಸತ್ತು ಹೋಗುತ್ತೆ.
ಹ್ಞೂ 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 ಹ್ಞೂ
ಆ ರೀತಿ ನಾವು ಅದಕ್ಕೆ ವಿಶ್ಲೇಷಣೆ ಕೊಡಬೇಕು. ಸೊ ಯಾವತ್ತೂ ಕೂಡ ಸುದ್ದಿ ಮಾಧ್ಯಮದಲ್ಲಿ ಎಚ್ಚರ ಇರಬೇಕೇ ಹೊರತು ಅದು ಪದಗಳನ್ನೆಲ್ಲ ಮೆಡಿಕಲ್ ಟರ್ಮ್ಸ್ ಹಂಗೆಲ್ಲ ಯೂಸ್ ಮಾಡಬಾರ್ದು.
ಓಕೆ ಓಕೆ. ಹ್ಞೂ ಓಕೆ ಓಕೆ ಹಾಂ ಹಾಂ okay okay, thank you sir, thank you, thank you.
ಹಂಗಾಗಿ ಅದು very important. ಸರಿ ಸರಿ, Okay.
Okay okay.